ಕೈ ಕುಲುಕುವ ಪದ್ಧತಿ ಹೇಗೆ ಆರಂಭವಾಯಿತೆಂದು ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ನಾವು ಒಬ್ಬರನ್ನೊಬ್ಬರು ಕಂಡಾಗ ಮೊದಲು ಕೈ ಕುಲುಕುತ್ತೇವೆ. ಆದರೆ ಈ ಪದ್ಧತಿ ಹೇಗೆ ಆರಂಭವಾಯಿತೆಂದು ಹೆಚ್ಚು ಜನರಿಗೆ ತಿಳಿದಿರಕ್ಕಿಲ್ಲ. ನಮ್ಮ ಕೈಯನ್ನು ಪ್ರಾಚೀನ ಕಾಲದಿಂದ ಶಕ್ತಿ ಹಾಗೂ ಬಲಗಳ ಸಂಕೇತವೆಂದು ಪರಿಗಣಿಸಲಾಗಿದೆ. ಶತ್ರುಗಳ ವಿರುದ್ಧ ಹೋರಾಡಲು, ಪ್ರಾಣಿಗಳನ್ನು ಕೊಲ್ಲಲು ಹಾಗೂ ಆಯುಧಗಳನ್ನು ತಯಾರಿಸಲು ಕೈಯನ್ನು ಬಳಸಲಾಗುತ್ತಿತ್ತು. ಭಾಷೆಯ ಅಭಿವೃದ್ಧಿಯಾಗಲಿಲ್ಲದ ಕಾಲದಲ್ಲೂ ಯಾರಾದರೂ ಮತ್ತೊಬ್ಬರಿಗೆ ಕೈ ಚಾಚಿದರೆ ಅದು ಸೌಹಾರ್ದತೆಯ ಹಾಗೂ ಮೈತ್ರಿಯ ಸಂಕೇತವೆಂದು ಭಾವಿಸಲಾಗುತ್ತಿತ್ತು. ಪ್ರಾಚೀನ ಧರ್ಮಗಳಲ್ಲಿಯೂ ಕೈಯನ್ನು ಶಕ್ತಿಯ ಪ್ರತೀಕವೆಂದು ಪರಿಗಣಿಸಲಾಗುತ್ತಿತ್ತು. ಗ್ರೀಕರು ತಮ್ಮ ಕೈಗಳನ್ನು ಮೇಲಕ್ಕೆತ್ತಿ ದೇವರಿಗೆ ಪ್ರಾರ್ಥನೆ ಮಾಡುತ್ತಿದ್ದರು. ಯಾರನ್ನಾದರೂ ಕೈ ಮುಗಿದು ಸ್ವಾಗತಿಸಿದಲ್ಲಿ ಅದನ್ನು ದೊಡ್ಡ ಗೌರವವೆಂದು ಬಯಸಲಾಗುತ್ತಿತ್ತು. ಈ ಪದ್ಧತಿ ಭಾರತ ಮತ್ತು ಏಷ್ಯಾದ ಕೆಲವು ದೇಶಗಳಲ್ಲಿ ಇಂದಿಗೂ ಬಳಕೆಯಲ್ಲಿದೆ. ಅರಬ್ಬರ ಸಂಪ್ರದಾಯದ ಪ್ರಕಾರ ಹಿಂದೆ ಒಬ್ಬ ಹಿರಿಯ ವ್ಯಕ್ತಿಯನ್ನು ಗೌರವಿಸಲು ಆತನ ಕೈಗೆ ಮುತ್ತಿಡಬೇಕಾಗುತ್ತಿತ್ತು. ಮುತ್ತಿಟ್ಟ ವ್ಯಕ್ತಿಯಲ್ಲಿ ಇದು ಕೀಳು ಭಾವನೆ ಎಡೆ ಮಾಡಿಕೊಡುತ್ತಿದ್ದರಿಂದ ಈ ಸಂಪ್ರದಾಯ ಅಂತ್ಯಗೊಂಡಿತು. ಕೈ ಕುಲುಕುವ ಪದ್ಧತಿ ಗ್ರೀಸ್ನಲ್ಲಿ ಆರಂಭವಾಯಿತು. ಹೊಸಬರಿಗೆ ತಮ್ಮ ಸ್ನೇಹ ಭಾವನೆಯಲ್ಲಿ ವ್ಯಕ್ತಪಡಿಸಲು ಪ್ರಾಚೀನ ಗ್ರೀಕರು ತಮ್ಮ ಬಲಗೈಯನ್ನು ಎತ್ತಿ ಹಿಡಿಯುತ್ತಿದ್ದರು. ಕೈಕುಲುಕುವ ಪದ್ಧತಿ ಗ್ರೀಸ್ನಲ್ಲಿ ಆರಂಭವಾಯಿತು. ಹೊಸಬರಿಗೆ ತಮ್ಮ ಸ್ನೇಹ ಭಾವನೆಯನ್ನು ವ್ಯಕ್ತಪಡಿಸಲು ಪ್ರಾಚೀನ ಗ್ರೀಕರು ತಮ್ಮ ಬಲಗೈಯನ್ನು ಎತ್ತಿ ಹಿಡಿಯುತ್ತಿದ್ದರು. ಕ್ರಮೇಣ ಈ ಪದ್ಧತಿ ತುಂಬ ಜನರು ಪ್ರಿಯವಾಗಿ ಅದು ಒಂದು ಸಾಮಾನ್ಯ ಸಂಪ್ರದಾಯವಾಗಿತ್ತು. ಇಂದು ನಾವು ಪರಿಚಿತರನ್ನಾಗಲಿ ಅಥವಾ ಗೆಳೆಯರನ್ನಾಗಲಿ ಕಂಡಾಗ ಕೂಡಲೇ ನಮ್ಮ ಬಲಗೈಯನ್ನು ಚಾಚಿ ಅವರನ್ನು ಸ್ವಾಗತಿಸುತ್ತೇವೆ. ಅಮೆರಿಕದ ಹಿಂದೆ ಅಧ್ಯಕ್ಷರಾಗಿದ್ದ ದಿವಂಗತ ಥಿಯೋಡೋರ್ ರೂಸ್ವೆಲ್ಟ್ ಅವರು 1907ರ ಜನವರಿ 1ರಂದು ವಾಷಿಂಗ್ಟನ್ನಲ್ಲಿ 8,015 8,513 ಜನರೊಡನೆ ಕೈಕುಲುಕಿದರು. ಇದು ಒಂದು ದಾಖಲೆಯಾಗಿದೆ. ಇಂದು ಕೈಕುಲುಕುವುದು ಮೈತ್ರಿಯ ಸಂಕೇತವಾಗಿದೆ.